ಸುಪ್ರೀಂ ಕೋರ್ಟ್ ಹೊರಡಿಸಿದ ಒಳ ಮೀಸಲಾತಿ ತೀರ್ಪನ್ನ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಸ್ವಾಗತ ಮಾಡಿದೆ. shivamogga ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಗೌರವಾಧ್ಯಕ್ಷ ಆರ್ ರಂಗನಾಥ್, ಜಿಲ್ಲಾಧ್ಯಕ್ಷ ವೆಂಕಟೇಶ್ ಅವರು ಈ ಕುರಿತು ಮಾಹಿತಿಯನ್ನು ನೀಡಿದರು. ಆಂಧ್ರ, ತೆಲಂಗಾಣ, ಪಂಜಾಬ್, ಹರಿಯಾಣ ಮುಂತಾದ ರಾಜ್ಯಗಳಿಗೆ ನ್ಯಾಯ ದೊರೆತಿದ್ದು, ಕರ್ನಾಟಕದ ಪರಿಶಿಷ್ಟ ಜಾತಿಗಳಿಗೆ ಮತ್ತು ಅತಿ ಹಿಂದುಳಿದ ಜಾತಿಗಳಿಗೆ ನ್ಯಾಯ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಸಂಪುಟದ ಒಪ್ಪಿಗೆ ಪಡೆದು ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಮಾದಿಗ ಮೀಸಲಾತಿ ಸಮಿತಿಯ ಹೋರಾಟ ಸಮಿತಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೆ.
ಆವತ್ತಿನ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಪ್ಕೊಂಡು ಆ ಒಂದು ಪರಿಶಿಷ್ಟ ಜಾತಿಯೊಳಗಿರತಕ್ಕಂಥ ಜನಸಂಖ್ಯೆ ಎಷ್ಟಿರ್ಬೋದು ಸಮುದಾಯಗಳದು ಅನ್ನೋದನ್ನು ಕೂಡ ಎಲ್ಲರೂ ಒಂದು ಅಂಕಿಅಂಶಗಳನ್ನ ತಗೊಂಡಿದ್ದಾರೆ. ಆವಾಗ ಎಲ್ಲರೂ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಲಂಬಾಣಿ ಸಮುದಾಯದ ಇರ್ಬೋದು ಅಥವಾ ಬಣ್ಣ ಬೇರೆ ಭೋಗಿ ಸಮುದಾಯಗಳು, ಎಲ್ಲ ಸಮುದಾಯಗಳು ಕೂಡ ಅವರವರ ಜನಸಂಖ್ಯೆ, ಅವರವರ ಸಮುದಾಯ ಜಾತಿಗಳ ಒಂದು ಸಂಪೂರ್ಣವಾದ ಅಂಕಿಅಂಶಗಳನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಎಲ್ಲ ಕೊಟ್ಟಿದ ನಂತರದಲ್ಲಿ ಇದು ಈ ನೀವು ಹೇಳಿದ್ದು ಆ ಬೆಳವಣಿಗೆಗಳು ಶುರು ಆಗಿದ್ದು ನಂತರ, ಅಂದರೆ ಈ ವರದಿ ಏನು ಎರಡು ಸಾವಿರದ ಹನ್ನೆರಡರಲ್ಲಿ ರಾಜ್ಯ ಸರ್ಕಾರಕ್ಕೆ ಸದಾಶಿವ ಅವರು ಒಂದು ವರದಿಯನ್ನು ಒಪ್ಪಿಸುತ್ತಾರೋ ತದನಂತರದಲ್ಲಿ ನಡೆದಂಥ ಬೆಳವಣಿಗೆಗಳಿವು. ಅದು ರಾಜಕಾರಣದ ಉದ್ದೇಶಕ್ಕೆ ನಡೆದಂಥ ಬೆಳವಣಿಗೆ ಬೆಳವಣಿಗೆಗಳಿವು. ಯಾಕೆಂದರೆ ಪಾಪ ಆ ಸಮುದಾಯಗಳಲ್ಲಿರತಕ್ಕಂಥ ನಾ ಅಲ್ಲಿರೋಂಥ ಒಂದು ಏನು ನಾಗರಿಕರು ಇರ್ತಾರಲ್ಲ, ಈಗ ನಾವು ಜನ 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 ಸಾಮಾನ್ಯ ಜನರು, ಅವರಿಗೆ ಅರಿವು ಮೂಡಿಸತಕ್ಕಂಥ ಕೆಲಸಗಳನ್ನು ಅವರು ಮಾಡಬೇಕಾಗಿತ್ತು, ಮಾಡಿಲ್ಲ. ಪಾಪ ಅವ್ರಿಗೆ ಅರಿವಿಲ್ಲ, ಅದಕ್ಕೆ ಇವ್ರು ಏನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ಬರ್ಬೋದು. ಈ ಥರದ್ದಾಗಿದೆ. ಇಲ್ಲಿವರೆಗೂ ರಾಜಕಾರಣಿಗಳಿಗೆ ಭಾಳ ದೊಡ್ಡ ನಮಗೆ ಕಂದಕ ಆಗಿದ್ದಿದ್ದು ಅಂತ. ಈ ಹೋರಾಟಗಳು ಮೂವತ್ತು ವರ್ಷ ನಡಿಬೇಕಂತ ಅವಶ್ಯಕತೆಯೇ ಇರಲಿಲ್ಲ. ಮೂವತ್ತು ವರ್ಷ ನಾವು ಹೋರಾಟಗಳು ಮಾಡಬೇಕಂತ ಅನ್ನೋ ಒಂದು ಪರಿಸ್ಥಿತಿ ಬರ್ತಾ ನಿರ್ಮಾಣ ಮಾಡಿದ್ಯಾರು ನಮಗೆ ಇಲ್ಲಿವರೆಗೂ ಕೂಡ. ಮೊನ್ನೆನೂ ಕೂಡ ನಾವು ಬಿ ಜೆ ಪಿ ಸರ್ಕಾರದವರು ಕಳೆದ ಚುನಾವಣೆಗಿಂತ ಮುಂಚಿನ ಮುಂಚಿನ ದಿನಗಳಲ್ಲಿ ಅವರು ಮಾಡ್ತೀವಿ ಅನ್ನೋದನ್ನು ಕೂಡ ಎಲ್ಲೂ ಹೇಳಿರಲಿಲ್ಲ, ಮಾಡೋದು ಕೂಡ ಗೊತ್ತಿರಲಿಲ್ಲ, ಆಗ್ತಾನೂ ಇರಲಿಲ್ಲ. ಅದು ನಾವು ಪಾದಯಾತ್ರೆ ಸ್ಟ ಶುರು ಮಾಡಿದ್ವಿ. ನವಂಬರ್ ಇಪ್ಪತ್ತೆಂಟು ನಾವು ಪಾದಯಾತ್ರೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಡಿಸೆಂಬರ್ ಹನ್ನೊಂದಕ್ಕೆ ನಾವು ಲಕ್ಷಾಂತರ ಜನ ಸೇರಿ ಅಲ್ಲಿಂದ ಒತ್ತಡ ಹಾಕೋಕ್ಕೆ ಶುರು ಮಾಡಿದ್ವಿ. ಆವಾಗಲೂ ಕೂಡ ಎಲ್ಲಿ ಆವತ್ತಿನ ದಿವಸ ಬೊಮ್ಮಾಯಿ ಸರ್ಕಾರ ಇತ್ತು, ಮಾಜಿ ಮುಖ್ಯಮಂತ್ರಿಗಳು, ಅವರು ಕೂಡ ಅವತ್ತು ಮಾತಾಡಲಿಲ್ಲ. ಡಿಸೆಂಬರ್ ಹನ್ನೊಂದರ ಕಳೆದ ನಂತರ ತದನಂತರದಲ್ಲಿ ಅವ್ರಿಗೆ ಚುನಾವಣೆ ಬರುತ್ತೆ ಅಂದಾಗ ನಾವು ನೂರ ಹನ್ನೊಂದು ದಿವಸ ಅಲ್ಲೇ ಕೂತ್ಕೊಂಡಿದ್ವಿ ಚುನಾವಣೆಗೆ. ಅಂದರೆ ಚುನಾವಣೆ ಬರಲಿ ಬಿಡಲಿ, ನಮ್ಮ ಹೋರಾಟ ಮುಂದುವರ್ಸೋಣ ಅಂತೇಳಿ ನೂರ ಹನ್ನೊಂದು ದಿವಸ ಡಿಸೆಂಬರ್ ಹನ್ನೊಂದರಿಂದ ಮಾರ್ಚ್ವರೆಗೂ ನಾವು ಕೂತ್ಕೊಂಡಿದ್ವಿ. ಆವಾಗ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಇವರೊಂದು ಉಪಸಮಿತಿ ಮಾಡಿದ್ರು. ಯಾವುದು ನಮ್ಮ ಮಾಧುಸ್ವಾಮಿಯವರ ಕಾನೂನು ಸಚಿವರಾಗಿದ್ದರು, ಅವರು ಒಂದು ನೇತೃತ್ವದಲ್ಲಿ ಐದು ಜನದ್ದು ಒಂದು ಉಪಸಮಿತಿ ಮಾಡ್ತಾರೆ.
ಅಲ್ಲಿಂದ ವರದಿ ತಗೊಂಡು ತದ ತದನಂತರ ಇವರು ಕೇಂದ್ರಕ್ಕೆ ಶಿಫಾರಸು ಮಾಡಿಬಿಟ್ರು. ಚುನಾವಣೆ ಬಂತು, ನಾಳೆ ಎಲ್ಲ ನಾಡೋದು ಘೋಷಣೆ ಆಗುತ್ತಂದ್ರೆ ಆ ಸಂದರ್ಭದಲ್ಲಿ ಮಾಡಿದ್ದು. ಸೊ ಅಲ್ಲೂ ಕೂಡ ಆ ಒಂದು ಪಟ್ಟಿಗಳನ್ನು ತಯಾರು ಮಾಡಬೇಕಾದ್ರೆ ಪರಿಶಿಷ್ಟ ಜಾತಿ ಒಳಗಡೆ ಎ ಕ ಎ ಕಾಲಮಲ್ಲಿ ಯಾರಿರಬೇಕು ಅಂದರೆ ಬಿ ಕಾಲಮಲ್ಲಿ ಯಾರಿರಬೇಕು ಅಂತ ಈ ಥರ ಒಂದು ಕಾಲಮ್ಗಳನ್ನು ಅಂದರೆ ಬೈಫರ್ಕೇಷನ್ ಮಾಡಬೇಕಾದ್ರೆ, ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕಾದ್ರೆ ಸಮುದಾಯಗಳಿಗೆ ಅಲ್ಲೂ ಕೂಡ ಸಾಕಷ್ಟು ಗೊಂದಲಗಳಾಗಿದ್ದಾವೆ. ಈಗಲೂ ಕೂಡ ಆ ಗೊಂದಲ ಹಂಗೆ ಮುಂದುವರೆದಿದೆ. ನಾವು ಈಗಲೂ ಕೂಡ ಅದನ್ನು ಮೊನ್ನೆ ದಿನವೂ ಕೇ ಕೂಡ ನಾವು ಕಳೆದ ಬಾರಿ ನಾವು ಕೇಳ್ಕೊಂಡಿದ್ದೀವಿ, ಆ ನ್ಯೂನತೆಗಳನ್ನು ಸರಿಪಡಿಸಿ ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗಲಿ. ಯಾಕಂದರೆ ಮಾದಿಗ ಸಮುದಾಯದೊಳಗಡೆ ಎಲ್ಲೋ ಇರತಕ್ಕಂಥ ತುಂಬ ಸಣ್ಣ ಜನಸಂಖ್ಯೆ ಇರತಕ್ಕಂಥ ಸಮುದಾಯನ, ಒಂದು ಅಲೆಮಾರಿ ಸಮುದಾಯನ ತಂದು ಹಾಕಿದ್ದಾರೆ. ನಾವು ಹೇಳ್ತಾ ಇದ್ದೀವಿ ಅವ್ರಿಗೆ ಒಂದು ಪರ್ಸೆಂಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಸದಾಶಿವ ಅವರು ಅವರ ಒಂದು ವರದಿಯೊಳಗಡೆ ಭಾಳ ಸ್ಪಷ್ಟವಾಗಿ ಎಲ್ಲ ಸಮುದಾಯಗಳನ್ನು ಒಂದು ಒಳಗೊಂಡಂತೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು, ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಂತ ತೋರಿಸಿದ್ದಾರೆ. ಆದರೆ ಇಲ್ಲಿ ಏನಾಯಿತು, ರಾಜ್ಯ ಸರ್ಕಾರ ಆವಾಗ ಅವತ್ತಿನ ದಿವಸ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದು ಗೊಂದಲ ಮಾಡ್ತು. ಬೇರೆ ಎಲ್ಲೆಲ್ಲೋ ತೊಗೊಂಡು ಬಂದು ಎಲ್ಲೆಲ್ಲೋ ಹಾಕ್ಬಿಟ್ಟು ಕಳಿಸ್ಬಿಟ್ರು. ಅಂದರೆ ಯಾವುದೋ ಒಂದು ಪರ್ಸೆಂಟ್ ಇರತಕ್ಕಂಥ ಏನು ಮೀಸಲಾತಿ ಕೊಡಬೇಕಾಗಿರತಕ್ಕಂಥ ಸಮುದಾಯಗಳಿದ್ವೋ ಆ ಸಮುದಾಯಗಳನ್ನ ತಗೊಂಡು ಬಂದು ಆರು ಪರ್ಸೆಂಟ್ ಒಳಗೆ ಹಾಕಿದ್ರು. ಗೊಂದಲ ಆಯಿತು. ಈಗ ಅವರು ಎಲ್ಲಿ ಬ ನಮ್ಮ ಜೊತೆ ಹೊಡೆದಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಸಾಧ್ಯ ಇದೆ? ಈ ನ್ಯೂನ್ಯತೆಗಳನ್ನ ಸರಿಪಡಿಸಿ ಅಂತ ನಾವು ಸಾಕಷ್ಟು ಬಾರಿ ಕೇಳಿದ್ವಿ ಸರ್.